Hi my YouTube families, welcome back to my channel. ನಾನು ಮೇಘ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. ಹಾಗೆ ಈಗ ಮಾರ್ನಿಂಗ್ ಆಗಿತ್ತು. ಸೊ ಅಪ್ಪ ಪೂಜೆಗೆ ಅಂತ ಹೂವು ಎತ್ಕೊಳ್ತಿದ್ರು. ಹಾಗೆ ನಾನು ಅಷ್ಟೇ ಕಾಕ್ಟದ್ದು ಮೊಗ್ಗು ಇದ್ದು, ಹಾಗಾಗಿ ನಾನು ಅವನ್ನ ಎತ್ಕೊಳ್ತಾ ಇದ್ದೆ. ಬನ್ನಿ ಇವತ್ತಿನ ವೀಡಿಯೋ ಶುರು ಮಾಡೋಣ. ಹಾಗೆ ಇವತ್ತಿನ ಡೇ ಹೇಗೋಗುತ್ತೆ ಅಂತ ನೋಡೋಣ. ನಾನು ಟೂ ಡೇಸ್ ವ್ಲಾಗ್ನ ಈ ಒಂದೇ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೀನಿ, ಏಕೆಂದರೆ ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ ತಗೊಂಡಿದ್ದೆ ಅದಕ್ಕೆ. ಹಾಗೆ ಇವತ್ತಿನ ವಿಡಿಯೋದಲ್ಲಿ ಹಸಿರು ಮೆಣಸಿನ್ಕಾಯಿನ ಬಳಸಿ ಖಾರ ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ಕೊಡ್ತೀನಿ. ತುಂಬಾ ರುಚಿಯಾಗಿರುತ್ತೆ. ಬನ್ನಿ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಮೊದಲಿಗೆ ಇಲ್ಲಿ ಹಸಿರು ಮೆಣಸಿನ್ಕಾಯಿನ ಬೇಯಿಸಿ ಇಟ್ಕೊಂಡಿರೋದು. ಬೇಯಿಸಾದರೂ ಇಟ್ಕೋಬೋದು ಅಥವಾ ಹುರಿದಾದರೂ ಇಟ್ಕೋಬೋದು. ನಾವಿಲ್ಲಿ ಬೇಯಿಸಿ ಇಟ್ಕೊಂಡಿದ್ದೀವಿ. ಹಾಗೆ ನೆಕ್ಸ್ಟ್ ರುಬ್ಬೋದಕ್ಕೆ ಅಂತ ಸ್ವಲ್ಪ ಬೆಳ್ಳುಳ್ಳಿ, ಹಾಗೆ ಸ್ವಲ್ಪ ಜೀರಿಗೆ, ಸ್ವಲ್ಪ ಹುಣಸೆಹಣ್ಣು, ಹಾಗೆ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪನ್ನ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಬೇಯಿಸಿಟ್ಕೊಂಡಿರುವಂಥ ಹಸಿರು ಮೆಣಸಿನ್ಕಾಯಿ ಹಾಕ್ಕೊಂಡು ಹಾಗೆ ಅದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ರುಬ್ಕೊಳ್ಬೇಕು. ಈಗ ನೋಡಿ ರುಬ್ಬಿ ರೆಡಿಯಾಗಿದೆ. ಇಷ್ಟು ಸಣ್ಣಗೆ ರುಬ್ಬಿದ್ರೆ ಸಾಕು, ಅಥವಾ ತೀರಲ್ಲೂ ತುಂಬ ಸಣ್ಣಗೆ ರುಬ್ಬಾರ್ದು. ಇನ್ನೂ ಬೇಕಿದ್ರೆ ಸ್ವಲ್ಪ ದಪ್ಪ ದಪ್ಪಗೆ ರುಬ್ಬಿದ್ರೂ ಚೆನ್ನಾಗಿರುತ್ತೆ. ಈಗ ಇದನ್ನು ಒಗ್ಗರಣೆ ಮಾಡ್ಕೊಳ್ಬೇಕು. ನಾನಿಲ್ಲಿ ಒಗ್ಗರಣೆಗೆ ಈರುಳ್ಳಿ, ಕರಿಬೇವು ಸೊಪ್ಪು, ಕಡಲೆಬೇಳೆ, ಸಾಸಿವೆ, ಜೀರಿಗೆ ಹಾಕ್ಕೊಂಡಿದ್ದೀನಿ. ಬೇಕಿದ್ದರೆ ಒಂದೆರಡು ಒಣಮೆಣ್ಸಿನ್ಕಾಯಿ ಕೂಡ ಮುರ್ಕೋಬೋದು. ಬಟ್ ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಜಾಸ್ತಿ ಖಾರ ಇದೆ ಅಂತ ನಾನಿಲ್ಲಿ ಒಣಮೆಣ್ಸಿನ್ಕಾಯಿನ ಆ್ಯಡ್ ಮಾಡ್ಕೊತಿಲ್ಲ. ಹಾಗೆ ಒಂದೆರಡು ಇಕ್ಲಷ್ಟು ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ. ಮೊದಲಿನ ವೀಡಿಯೋದಲ್ಲಿ ಖಾರ ಪುಡಿ ಬಳಸಿ ಖಾರ ಹೇಗೆ ಮಾಡೋದು ಅಂತ ತೋರಿಸ್ಕೊಟ್ಟಿದ್ದೆ. ಹಾಗೆ ಈಗ ಇವತ್ತಿನ ವೀಡಿಯೋದಲ್ಲಿ ನಾನು ಹಸಿರು ಮೆಣಸಿನ್ಕಾಯಿನ ಬಳಸಿ ಖಾರ ಮಾಡೋದನ್ನು ತೋರಿಸ್ಕೊಡ್ತಿದ್ದೀನಿ. ಎರಡೂ ಅಷ್ಟೇ ತುಂಬಾ ಟೇಸ್ಟಿಯಾಗಿರುತ್ತೆ. ಬಟ್ ನಮ್ಮಲ್ಲಿ ಖಾರ ಪುಡಿ ಖಾರನೇ ಜಾಸ್ತಿ ಮಾಡೋದು, ಏಕೆಂದರೆ ಹಸಿರು ಮೆಣಸಿನ್ಕಾಯಿನ ಖಾರ ಸ್ವಲ್ಪ ಗ್ಯಾಸ್ಟ್ರಿಕ್ ಆಗುತ್ತೆ ಅಂತ ಈ ಖಾರನ ಜಾಸ್ತಿ ಮಾಡೋದಿಲ್ಲ. ಇವತ್ತು ಕೂಡ ಅಮ್ಮ ಹಸಿರು ಮೆಣಸಿನ್ಕಾಯಿ ಖಾರ ಮಾಡೋದು ಬೇಡ, ಖಾರ ಪುಡಿನೇ ಮಾಡೋಣ ಅಂತಿತ್ತು. ಬಟ್ ನಾನು ಬೇಡ, ನನಗೆ ಹಸಿರು ಮೆಣಸಿನ್ಕಾಯಿ ಖಾರ ತಿನ್ನೋಂಗಾಗಿದೆ, ನಂಗೆ ಹಸಿರು ಮೆಣಸಿನ್ಕಾಯಿ ಖಾರನೇ ಬೇಕು ಅಂತ ಇವತ್ತು ಮಾಡಿಸ್ತಾ ಇದ್ದೀನಿ. ಈಗ ಒಗ್ಗರಣೆ ಎಲ್ಲ ಆಯಿತು. ನೆಕ್ಸ್ಟ್ ರುಬ್ಬಿಟ್ಕೊಂಡಿರುವಂತಹ ಖಾರನ ಈಗ ಒಗ್ಗರಣೆ ಆದ ನಂತರ ಮಿಕ್ಸ್ ಮಾಡ್ಕೊಳ್ಬೇಕು. ಕಾಯಿ ತುರಿ ಕೂಡ ಆಪ್ಷನಲ್, ಹಾಕಿದ್ರೆ ಹಾಕ್ಬೋದು ಅಥವಾ ಹಾಕ್ದಲೇ ಇದ್ದರೂ ಕೂಡ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಈಗ ಸ್ವಲ್ಪ ಇದು ತೆಳ್ಳಗಿದೆ, ಕುದ್ಮೇಲೆ ಗಟ್ಟಿಯಾಗುತ್ತೆ. ಉಪ್ಪು ಟೇಸ್ಟ್ ನೋಡಿಕೊಂಡು ಅಕಸ್ಮಾತ್ ಸಪ್ಪೆ ಅನಿಸಿದರೆ ಈ ಟೈಮಲ್ಲಿ ಹಾಕ್ಕೋಬೋದು. ಈ ಕಾಯಿ ತುರಿ ಹಾಕ್ಕೊಂಡ್ಮೇಲೆ ಸ್ವಲ್ಪ ಚೆನ್ನಾಗಿ ಕುದಿಸ್ಬೇಕು, ಆವಾಗ ಖಾರ ಸ್ವಲ್ಪ ಗಟ್ಟಿ ಬರುತ್ತೆ. ಈ ಥಂಡಿ ವಾತಾವರಣಕ್ಕಂತೂ ಈ ಥರ ಖಾರ ಮಾಡ್ಕೊಂಡು ತಿಂದ್ರಂತೂ ತುಂಬಾ ರುಚಿಯಾಗಿರುತ್ತೆ. ನೋಡಿ ಈಗ ಚೆನ್ನಾಗಿ ಕುದ್ದಿದೆ. ಸೊ ಖಾರ ಸ್ವಲ್ಪ ಗಟ್ಟಿ ಬಂದಿದೆ. ಇಷ್ಟು ಕುದಿಸಿದ್ರೆ ಖಾರ ರೆಡಿಯಾಗೋಯಿತು. ಹಾಗೆ ಯಾರಿಗೆಲ್ಲ ಈ ಥರ ಹಸಿರು ಮೆಣಸಿನ್ಕಾಯಿ ಖಾರ ಇಷ್ಟ ಕಮೆಂಟ್ ಮಾಡಿ ತಿಳಿಸಿ. ಈಗ ಖಾರ ಕಂಪ್ಲೀಟಾಗಿ ರೆಡಿ ಆಗೋಯ್ತು. ಈಗ ಅದಕ್ಕೊಂದು ಪ್ಲೇಟ್ ಮುಚ್ಚಿ ಸೈಡ್ಗೆ ಇಡ್ತಾ ಇದ್ದೀನಿ. ಅಮ್ಮ ಇಲ್ಲಿ ರೊಟ್ಟಿ ಹಾಕ್ತಾ ಇದ್ದಾರೆ.
ಅಮ್ಮ ಅಕ್ಕಿ ರೊಟ್ಟಿ ಹಾಕ್ತಾ ಇದ್ದರೆ ಈ ಖಾರಕ್ಕೆ ಅಕ್ಕಿ ರೊಟ್ಟಿ ಆಗಿರ್ಬೋದು, ರಾಗಿ ರೊಟ್ಟಿ ಆಗಿರ್ಬೋದು, ಎರಡೂ ಅಷ್ಟೇ ತುಂಬ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಈಗ ನಾನು ಡೈರೆಕ್ಟ್ ತವೆ ಮೇಲಿಂದ ತೆಗಿತಿದ್ದಂಗೆ ರೊಟ್ಟಿ ಸುಡು ಸುಡ ರೊಟ್ಟಿ ಹಾಕಿಸ್ಕೊಂಡು ಅದಕ್ಕೆ ಬೆಣ್ಣೆ ಹಾಕಿಸ್ಕೊಳ್ತಾ ಇದ್ದೀನಿ.
ಚೂರು ಜಾಸ್ತಿ ಹಾಕಿ
ಬೆಣ್ಣೆ ಸ್ವಲ್ಪ ಜಾಸ್ತಿ ಆಯಿತು, ಹಾಗಾಗಿ ಸ್ವಲ್ಪ ತೆಗೆದುಕೊಟ್ಟೆ.
ಹಿಂಗೆ ಕರಗ್ತಾ ಇರಬೇಕು.
ಈ ಥರ ನನಗೆ ಬೆಣ್ಣೆ ಸುಡು ಸುಡ ರೊಟ್ಟಿ ಮೇಲೆ ಈ ಥರ ಬೆಣ್ಣೆ ಹಾಕಿಸ್ಕೊಂಡು ಆ ಬೆಣ್ಣೆ ಜಿನ್ ಅಂದರೆ ಕರಗಿದ ಮೇಲೆ ನನಗೆ ಅದು ಖಾರ ಹಾಕ್ಕೊಂಡು ತಿನ್ನೋಕೆ ಚೆಂದ.
ಇದ್ರ ಮೇಲೆ ಖಾರ ಹಾಕ್ಕೊಂಡು ತಿಂತಾ ಇರಬೇಕು.
ತಣ್ಣನೆ ರೊಟ್ಟಿ ಮೇಲೆ ಬೆಣ್ಣೆ ನನಗೆ ಅಷ್ಟು ಇಷ್ಟ ಆಗಲ್ಲ. ಸೊ ಈಗ ನೋಡಿ ಖಾರ ಹಾಕ್ಕೊಳ್ತಾ ಇದ್ದೀನಿ.
ನೋಡ್ತಿದ್ರೆ ಬಾಯಲ್ಲೇ ನೀರು ಬರ್ತಾ ಇದೆ. ಅದೇ ಗ್ಯಾಸ್ಟ್ರಿಕ್ ಆಗದಲ್ಲೇ ಇದ್ರೆ ಸಾಕು.
ನೋಡ್ತಿದ್ರೇ ಬಾಯಲ್ಲಿ ನೀರು ಬರ್ತಿದೆ. ಹಾಗೆ ಇದನ್ನು ಮೊನ್ನೆ ರೊಟ್ಟಿ ಖಾರ ತಿಂದಿದ್ರು ಕೂಡ ಈಗ ವಿಡಿಯೋ ನೋಡ್ತಾ ಮತ್ತೆ ಮತ್ತೆ ತಿನ್ನಬೇಕು ಅಂತ ಅನ್ನಿಸ್ತಿದೆ.
ಬಿಸಿ ಬಿಸಿ ರೊಟ್ಟಿ ಈ ಚಳಿಗೆ ಈ ಖಾರಕ್ಕೂ
ಅಷ್ಟು ತುಂಬ ರುಚಿಯಾಗಿತ್ತು. ಹಾಗೆ ವಿಡಿಯೋ ನೋಡಿ ಯಾರಿಗೆಲ್ಲ ತಿನ್ನಬೇಕು ಅಂತ ಅನ್ನಿಸ್ತಿದೆ ತಿಳಿಸಿ. ಆ್ಯಂಡ್ ನಮಗೆ ಈ ಟೈಮಲ್ಲಿ ಗ್ಯಾಸ್ಟ್ರಿಕ್ ತುಂಬಾ ಆಗ್ತಾನೆ ಇರುತ್ತೆ.
ಈ ಥರ ಮಿಕ್ಸ್ ಮಾಡ್ತಾ ಇರಬೇಕು.
ಸೊ ಅದಕ್ಕಾಗಿ ನಾನು ಡಾಕ್ಟ್ರ್ ಹತ್ರ ಫಸ್ಟಲ್ಲೇ ನಾನು ಟ್ಯಾಬ್ಲೆಟ್ ಇಸ್ಕೊಬಂದಿದ್ದೆ ಗ್ಯಾಸ್ಟ್ರಿಕ್ ಮಾತ್ರೆ ಅಂತ.
ಬೆಣ್ಣೆ ಬಾಯಿ
ಈಗ ತಿಂಡಿ ತಿನ್ನೋದಕ್ಕೂ ಮುಂಚೆ ಗ್ಯಾಸ್ಟ್ರಿಕ್ ಮಾತ್ರೆ ನುಂಗಿದ್ದೆ. ಆ ಧೈರ್ಯದ ಮೇಲೆ ಈ ಖಾರ ರೊಟ್ಟಿ ತಿಂತಾಯಿದ್ದೀನಿ. ಇನ್ನು ಡೆಲಿವರಿ ಆದಮೇಲೆ ಸದ್ಯಕ್ಕಂತೂ ತಿನ್ನೋಕ್ಕಾಗಲ್ಲ ಅಂತ.
ಸೂಪರ್ ಅಂತ ಹೇಳಬೇಕು.
ಈಗ ನೆಕ್ಸ್ಟ್ ಮಧ್ಯಾಹ್ನ ಮೇಲೆ ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಮ್ಮನೆ ಗಿಡದಲ್ಲೇ ಕಾಕಡದ ಹೂವು ಸಿಕ್ಕಿದ್ದು, ಈಗ ಅದನ್ನು ಅಮ್ಮ ಕಟ್ತಾ ಕೂತಿದ್ರು. ಇವಿನ್ನೂ ಸ್ಟಾರ್ಟಿಂಗ್ ಸಿಗ್ತಿರೋ ಹೂವು ಇಷ್ಟೇ ಅಲ್ಲ, ಇನ್ನೂ ತುಂಬ ಇನ್ನೂ ನಾಲ್ಕೈದು ಮಾರು ಆಗುವಷ್ಟು ಹೂವು ಸಿಗ್ತವೆ. ಈಗ ನಂಗೆ ಮುಡ್ಸೋದಕ್ಕೆ ಅಂತ ಹೂವು ಕಟ್ತಿದ್ದಾರೆ. ನಾಲ್ಕೈದು ಮಾರು ಹೂವು ಸಿಗೋ ಟೈಮಲ್ಲಿ ನಾವು ಅವನ್ನ ದುಡ್ಡಿಗೆ ಕೊಡ್ತೀವಿ ಇಲ್ಲಿ ನಮ್ಮೂರವರಿಗೇ. ನೋಡಿ ಇಷ್ಟು ಹೂವು ಕಟ್ಟಿದಾಗಿದೆ. ನನಗೂ ಹೂ ಕಟ್ಟೋದಂದರೆ ತುಂಬಾ ಇಷ್ಟ. ಕಾಲೇಜ್ಗೆ ಹೋಗೋ ಟೈಮಲ್ಲಿ ಅದೆಷ್ಟು ಹೂ ಕಟ್ಟಿದ್ದೀನೋ ಲೆಕ್ಕನೇ ಇಲ್ಲ. ಈಗ ಹೂ ಕಟ್ಟಿ ಆದ ನಂತರ ಅಮ್ಮ ನನ್ನ ತಲೆಗೆ ಎಣ್ಣೆ ಹಚ್ಚಿ ತಲೆ ಬಾಚೋದಕ್ಕೆ ಅಂತ ಕೂತಿದ್ದಾರೆ. ಪ್ರತಿಯೊಬ್ಬ ತಾಯಿನೂ ಈ ಥರ ವಿಷಯದಲ್ಲೇ ಅಲ್ವಾ ತುಂಬ ಖುಷಿ ಕಾಣೋದು. ತನ್ನ ಮಗಳಿಗೆ ಈ ಥರ ಎಣ್ಣೆ ಹಚ್ಚಿ ತಲೆ ಬಾಚಿ ಹೂ ಮುಡ್ಸೋದು ಅಂದರೆ ತಾಯಂದ್ರಿಗೆ ಏನೋ ಒಂಥರ ಆನಂದ. ಹಾಗೆ ಎಲ್ಲ ಹೆಣ್ಮಕ್ಳಿಗೂ ಅಷ್ಟೇ ತಾಯಂದ್ರ ಕೈಲಿ ಈ ಥರ ಎಣ್ಣೆ ಹಚ್ಚಿಸ್ಕೊಂಡು ತಲೆ ಬಾಚಿಸ್ಕೊಳ್ಳೋದು ಅಂದ್ರೇ ಏನೋ ಒಂಥರ ಖುಷಿ ಅಂತಲೇ ಹೇಳ್ಬೋದು.
ಮುಗಿತೇನಪ್ಪ ಅಡ್ವರ್ಟೈಸ್ ಮುಗೀತಾ? ಮುಗ್ದೋಯ್ತು ಹಂಗಾರೆ. ಮುಗ್ದೋಯ್ತು.
ಹಾಗೆ ಈ ಟೈಮಲ್ಲಿ ನಮ್ಮ ಅಜ್ಜಿ ಅಂತೂ ನಾನು ತುಂಬ ನೆನೆಸ್ಕೊಳ್ತೀನಿ. ಏಕೆ ನಮ್ಮವ್ವ ಇದ್ದಾಗ ನಮ್ಮ ಅವ್ವನ ಕೈಲೇ ತಲೆ ಬಾಚಿಸ್ಕೊಂಡ್ರು ಜಾಸ್ತಿ.
ಅಂದರೆ
ನಮ್ಮ ಅಮ್ಮನಿಗಿಂತಲೂ ಹೆಚ್ಚು ನಾನು ನಮ್ಮ ಅವ್ವನ ಕೈಲೇ ತಲೆ ಬಾಚಿಸ್ಕೊಂಡಿರೋದು. ಕಾಲೇಜ್ಗೆ ಹೋಗುವಾಗ ಆಗಿರ್ಬೋದು, ಸ್ಕೂಲ್ಗೆ ಹೋಗುವಾಗ ಆಗಿರ್ಬೋದು, ಹಾಗೆ ಮನೆ ಹತ್ರ ಇದ್ರೂ ಅಷ್ಟೇ ನಮ್ಮ ಅವ್ವನ ಕೈಲೇ ನಾನು ತಲೆ ಬಾಚಿಸ್ಕೊಳ್ತಿದ್ದಿದ್ದು. ಈ ಟೈಮಲ್ಲಿ ನಮ್ಮವ್ವ ಇದ್ದಿದ್ರೆ ಇನ್ನೂ ತುಂಬ ಚೆನ್ನಾಗಿರೋದು. ಅಜ್ಜಿ ಕೂಡ ಎರಡನೇ ತಾಯಿ ಅಂತಾರಲ್ಲ ಹಾಗೇ ಇತ್ತು ನಮ್ಮವ್ವ. ಆ್ಯಕ್ಚುಲಿ ನನಗೆ ಎರಡನೇ ತಾಯಿ ಅಂತಲೇ ಹೇಳ್ಬೋದು. ಅಷ್ಟು ಚೆನ್ನಾಗಿ ನೋಡ್ಕೊಂಡಿತ್ತು ನಮ್ಮನ್ನು.
ಅದೇ ಹಿಚಡಿ ಪಚಡಿ ಎಲ್ಲ ಹಾಕಿದ್ದಾರೆ.
ಹೆಣ್ಮಕ್ಳಿಲ್ದಲೆ ಬರೀ ಗಂಡು ಮಕ್ಕಳಿರೋ ತಾಯಂದರು ಈ ಥರ ಒಂದು ಮೂಮೆಂಟ್ನ ಎಂಜಾಯ್ ಮಾಡೋಕ್ಕಾಗಲ್ಲ ಅಂತ ಅಂದ್ಕೊಳ್ತೀನಿ ನನ್ನ ಪ್ರಕಾರ.
ಅಯ್ಯೋ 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 ಅಯ್ಯೋ.
ಹಾಗೆ ಇದು ನೆಕ್ಸ್ಟ್ ಡೇ ವಿಡಿಯೋ. ನಾನು ನೋಡ್ಕೊಂಡು ಹೋಗೋದಕ್ಕೆ ಅಂತ ಅತ್ತೆ ಮಾವ ಬಂದಿದ್ದರು. ಹಾಗಾಗಿ ಅಮ್ಮ ಇಲ್ಲಿ ಕಡಲೆಬೇಳೆ ವಡೆ ಮಾಡ್ತಾ ಇದ್ದಾರೆ. ಮತ್ತು ಸ್ಪೆಷಲ್ ಏನೂ ಮಾಡಿಲ್ಲ, ಅಂದರೆ ಖೀರು ಈ ಥರ ಎಲ್ಲ ಮಾಡಿದರೆ ಅವ್ರು ಕುಡಿಯೋದಿಲ್ಲ.
ನಿಂದ್ರು ಅಂತ ಎಂತ ಗೋಣಿ.
ಹಾಗಾಗಿ ಅವ್ರಿಗೆ ಫೇವ್ರೇಟ್ ಅಂದರೆ ಮುದ್ದೆನೇ. ಹಾಗಾಗಿ ನಾನೇ ಅಮ್ಮಗೆ ಹೇಳಿದ್ದೆ, ಅಮ್ಮ ಮುದ್ದೆ ಮಾಡು ಸಾಕು ಅಂತ. ಹಾಗಾಗಿ ಮುದ್ದೆ, ಅನ್ನ, ಸಾಂಬಾರು, ಹಾಗೆ ವಡೆ. ಹಾಗೆ ಅತ್ತೆ ಮಾವ ನಮಗೆ ಅಂತ ಸೀತಾಫಲ ಆಗಿರ್ಬೋದು, ಹಾಗೆ ತೊಂಡೆಕಾಯಿ ಇದನ್ನು ಹೊಲದ ಹತ್ರನೇ ಬೆಳ್ಕೊಂಡಿದ್ರು ಮನೆಗಾಗ್ತವೆ ಅಂತ. ಸೊ ತೊಂಡೆಕಾಯಿ ಹಾಗೆ ಮಾವಿನ ಹಣ್ಣು, ಬಾಳೆಹಣ್ಣು ತಂದಿದ್ದರು. ಮಾವಿನ ಹಣ್ಣು ಮನೆಯವಲ್ಲ, ಬಟ್ ಮಾಳ ಬಾಳೆಹಣ್ಣು ಮನೆವೇನೆ. ಹಾಗೆ ಕೋಡ್ಬಳೆ ಮಾಡ್ಕೊಬರೋಣ ಅಂತ ಅಂದ್ಕೊಂಡಿದ್ರಂತೆ, ಬಟ್ ಒಂದೇ ಇರೋದ್ರಿಂದ ಮಾಡೋದಕ್ಕಾಗಿಲ್ಲ, ಏಕೆಂದರೆ ಹೊಲ್ದ ಹತ್ರ ಎಲ್ಲ ಕೆಲಸ ಇರುತ್ತೆ. ಹಾಗಾಗಿ ಅದಕ್ಕೇ ಇಲ್ಲೇ ಮಾಡಿಕೊಡ್ಲಿ ಅಂತ ಅಕ್ಕಿ ಹಿಟ್ಟು, ಎಣ್ಣೆ ಎಲ್ಲ ತಗೊಬಂದಿದ್ದಾರೆ. ಹಾಗೆ ಬೇಕ್ರಿ ಐಟಮ್ ಕೂಡ ತಂದಿದ್ದಾರೆ. ಅತ್ತೆ ಯಾವಾಗಲೂ ಹೀಗೇನೆ, ನನ್ನನ್ನು ಖಾಲಿ ಕೈಲಂತೂ ನನ್ನ ತವ್ರ ಮನೆಗೆ ಇದುವರೆಗೂ ಕಳಿಸೇ ಇಲ್ಲ. ಕೋಡ್ಬಳೆ, ಚಕ್ಲಿ ಅಥವಾ ಒಬ್ಬಿಟ್ಟು ಯಾವುದಾದ್ರೂ ಆಯಿತು, ತಗೊಂಡೋಗು, ಖಾಲಿ ಕೈಲಿ ಹೋಗ್ಬೇಡ ಅಂತ ಮಾಡಿಕೊಡ್ತಾರೆ. ಅಕಸ್ಮಾತ್ ಮಾಡೋಕ್ಕಾಗಲಿಲ್ಲ ಅಂದರೂ ಅಷ್ಟೇ ಬೇಕ್ರಿಲೇ ತಗೊಂಡೋಗಿ ತಗೊಂಡೋಗಿ ಅಂತ ತುಂಬ ಸಲ ನಮಗೆ ನೆನಪು ಮಾಡ್ತಾ ಇರ್ತಾರೆ. ಈಗ ಮೂರು ಗಂಟೇಲಿ ಬಂದಿದ್ದರು, ಈಗ ಐದು ಗಂಟೆ ಆಗಿದೆ. ಸೊ ಮತ್ತೆ ಕರ ಬಿಡೋದಕ್ಕೆ ಟೈಮ್ ಆಗುತ್ತೆ ಅಂತ ಹೊರಡ್ತಿದ್ದಾರೆ. ಯಜಮಾನ್ರ ಜೊತೆಲೇ ಬರೋರು, ಬಟ್ ಅವರೇನೋ ಕೆಲಸ ಇದೆ ಅಂತ ಹೊರಗಡೆ ಹೋಗಿದ್ರಂತೆ. ಹಾಗಾಗಿ ಅತ್ತೆ ಮಾವ ಇಬ್ಬರೇ ಬಂದು ಹೋಗ್ತಿದ್ದಾರೆ. ಮೊದಲೊಂದು ಸಲ ಬಂದಿದ್ದರು, ಅವ್ರು ಬಂದೋಗಿ ಒಂದು ಟೂ ಮಂತ್ಸ್ ಆಗಿತ್ತು. ಹಾಗಾಗಿ ಮತ್ತೆ ಈಗ ನೋಡ್ಕೊಂಡು ಹೋಗ್ತಿದ್ದಾರೆ.
ಗೊಬ್ಬರನ ಅದು ಮಣ್ಣ? ಗೊಬ್ಬರ ತಿಪ್ಪೆದ.
ನೆಕ್ಸ್ಟ್ ಅಮ್ಮ ಮನೆ ಹತ್ರ ಎಲೆ ಅಂಬಿರಲಿಲ್ಲ, ಹಾಗಾಗಿ ನಮ್ಮ ಪಕ್ಕದ ಮನೆಯವ್ರ ಹತ್ರ ಎಲೆ ಅಂಬಿಸ್ಕೊಂಡು ಎಲೆ ಅಂಬು ಹಾಕ್ತಾ ಇದ್ದಾರೆ. ಮನೆಯಲ್ಲೇ ಎಲೆ ಅಂಬು ಹಾಕ್ಕೊಂಡ್ರೆ ತುಂಬಾ ಯೂಸ್ ಆಗುತ್ತೆ. ಪೂಜೆಗಾಗಿರ್ಬೋದು ಅಥವಾ ನಾವೇ ಊಟ ಆದಮೇಲೆ ಹಾಕೊಳೋದಕ್ಕಾಗಿರ್ಬೋದು, ತುಂಬಾ ಯೂಸ್ ಆಗುತ್ತೆ.
ಬೇರೆ ಕಾಣ್ತಾ ಇಲ್ಲ, ಬೇರೆ ಬೇಡವಾ ಇದಕ್ಕೆ? ಮೇಲ್ ಮೇಲ್ ಬೇರು ತಳದಲ್ಲಿ ಇಲ್ಲಿ ಬೇರೆ ಬೇಡವಾ? ಇಷ್ಟೇ ಶೀತ. ಇಲ್ಲಿಗೊಂದು ಅಗ್ರಿಗೊಂದು. ಇಲ್ಲಿಗೆ ಬೇಡವಾ? ಮತ್ತೆ ಎರಡು ಅಗ್ರಿಗೆಯಾ?
ಇದು ನೋಡಿ ಸೇವಂತಿಗೆ ಅಂಟು ಹೊಲಕ್ಕೆ ನೋಡೋಕ್ಕೆ ಅಂತ ಚಿಕ್ಕಪ್ಪ ತಗೊಬಂದಿಟ್ಟಿದೆ, ಕ್ರೇಟಲ್ಲಿ ಬೆಳೆದಿರೋದು. ಅಮ್ಮ ನೈಟ್ ಊಟಕ್ಕೆ ಚಪಾತಿ ಮಾಡ್ತಾ ಇದ್ದಾರೆ. ನಾನಿಲ್ಲಿ ಒಂದಿನ ಕೊಬ್ಬರಿ ಚಟ್ನಿ ಮಾಡಿಸ್ಕೊಂಡಿದ್ದೆ. ಸೊ ಹಾಗಾಗಿ ಕೊಬ್ಬರಿ ಚಟ್ನಿ ಜೊತೆ ಚಪಾತಿ ತಿಂತಾ ಇದ್ದೀನಿ. ಇಲ್ಲಿಗೆ ಇವತ್ತಿನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವೀಡಿಯೋಸ್ ನೋಡಿ. ಹಾಗೆ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಏನಾದರೂ ಒಂದು ಹೇಳ್ಬೇಕು ಅಂತ ಏನಾದರೂ ಅನಿಸಿದರೆ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ. ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. Thank you. ಹಾಗೆ ನೈಟ್ ಟೈಮ್ ಅಮ್ಮ ಹಾಲು ಕುಡಿ ಅಂತ ಹೇಳ್ತಾರೆ, ಬಟ್ ನಾನಿಲ್ಲಿ ಹಾಲು ಬೇಡ ಅಂತ ಮಜ್ಜಿಗೆನೇ ಜಾಸ್ತಿ ಕುಡಿಯೋದಾಗಿದೆ. ಬಾಯ್ ಬಾಯ್.